Audio Jungle.
ಹುಕ್ಕೇರಿ ತಾಲೂಕಿನ ಬಸ್ತವಾಡ ಗ್ರಾಮದಲ್ಲಿ ಸರಿಯಾದ ಬಸ್ ವ್ಯವಸ್ಥೆ ಇಲ್ಲ. ಎಷ್ಟು ಮನವಿ ಮಾಡಿದ್ರೂ ಕೂಡ ಇನ್ನೂ ಒಂದು ಬಸ್ಸು ಕೂಡ ಬಿಡುತ್ತಿಲ್ಲ. ವಿದ್ಯಾರ್ಥಿಗಳು ಸುಮಾರು ಎಪ್ಪತ್ತರಿಂದ ಎಂಬತ್ತು ಜನ ಇರೋದ್ರಿಂದ ಒಂದೇ ಬಸ್ಸಿನಲ್ಲಿ ಪ್ರಯಾಣ ಮಾಡುವುದು ಸಾಧ್ಯವಿಲ್ಲ ಅಂತ ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿಗಳು ಬಸ್ ತಡೆದು ಪ್ರತಿಭಟನೆ ನಡೆಸಿದ್ರು. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಬಸ್ವಾಡ್ ಗ್ರಾಮಕ್ಕೆ ಒಂದು ಬಸ್ ಬಿಟ್ಟು ಸಹಕರಿಸಬೇಕು. ಇಲ್ಲವಾದ್ರೆ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಅಂತ ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿಗಳು ನಮ್ಮ ವಾಹಿನಿ ಮೂಲಕ ಎಚ್ಚರಿಕೆ ನೀಡಿದ್ದಾರೆ. Ravi B Kamble, R K twenty two news Kannada, Hukkeri.
ಸರ, ದಿನ ರೀ ಎಂಟೂರಿಗೆ ಬಸ್ ಬರ್ತೈತ್ರಿ ಸರ. ಅದು ಎಂಟೂರು ಬರಂಗಿಲ್ಲ ರೀ. ಮತ್ತೆ ಕಮ್ಮಿ ಅಂದ್ರೆ ಹದಿನೈದು ಇಪ್ಪತ್ತು ಜನ ಉಳಿತಾರ್ರಿ. ಎಲ್ಲ ಹುಡುಗರು ಇಲ್ಲೇ ಉಳಿಯಾತಾವ್ರಿ. ನಮ್ಗೆ ಕಾಲೇಜ್ಗೆ ಹೇಳಕ್ ಆಯ್ತು ಸರ್. ಅದಕ್ಕಾಗಿ ಇರು ಎಂಟೂರಿಗೆ ಒಂದು ಬಸ್ ಬಿಡ್ಬೇಕು. ಎಂಟೂರಿಗೆ ಅಂದ್ರೆ ಒಂಬತ್ತು ಒಂದು ಎರಡು ಬಸ್ ಬಿಡ್ಬೇಕು ರೀ ಅವ್ರು. ಇವು ಮನಿವ್ರಿ ಮೂರು ಸಲ ಕೊಟ್ಟಿವ್ರಿ. ಅವ್ರು ಮನಿಗೆ ಕೊಟ್ರೆ ಭೀ ರೆಸ್ಪಾನ್ಸ್ ಮಾಡಾನಿಲ್ರಿ.
ಯಾರ ಹುಕ್ಕೇರಿ ಸಂಬಂಧಪಟ್ಟ ಅಧಿಕಾರಿ?
ಅದಕ್ಕೆ ಹಾಂ, ಹುಕ್ಕೇರಿ ಸಂಬಂಧಪಟ್ಟ ಕೊಟ್ಟಿವ್ರಿ. ಹುಕ್ಕೇರಿ ಡಿಪೋಗೆ ಆಲ್ರೆಡಿ ಕೊಟ್ಟಿವ್ರಿ. ಅವ್ರ ಮನೆ ಏನೋ ಕೇರ್ ತಗಾನಿಲ್ರಿ. ಅದಕ್ಕಾಗಿ ನಮ್ಗೆ ಮೂರು ಬಸ್ ಬಿಡ್ಬೇಕ್ರಿ ಅವ್ರು. ಒಂದು ಎಂಟೂವರೆ, ಒಂದು ಒಂಬತ್ತುವರೆ, ಒಂದು ಹತ್ತು ಗಂಟೆಗೆ ಮೂರು ಬಸ್ ಬಿಡ್ಬೇಕು ಅವ್ರು. ಇನ್ನು ಮತ್ತೆ ಮುಂದೆ ಅವ್ರು ಏನೋ ಮಾಡ್ಲಿ ಅಂದ್ರೆ ಮತ್ತೆ ಮುಂದಿನ ಪ್ರತಿಭಟನೆ ಮಾಡ್ಬೋದು ಸರ್. ಮುಂದಿನ ಏನು ಬೇಕಾದ್ ಮಾಡ್ಬೋದು ಸರ್. ಮಾಡ್ತೇವೆ ಸರ್.
ನಿಮ್ಮ ಹೆಸರೇನು?
ಸರ್, ಮಾರ್ನಿಂಗ್ ನಾವ್ ಎಂಟುವರೆಗೆ ಐವತ್ ಜನ ಹುಡುಗಿಯರ್ ಅದಾವ್ರಿ. ಹುಡುಗರ್ದಂತೂ ಇನ್ನ ಲಿಸ್ಟ್ ಮಾಡಿಲ್ರಿ. ನೀನ್ ಹುಡುಗಿಯರ್ ಲಿಸ್ಟ್ ಮಾಡ್ರ ಐವತ್ ಜನ ಹುಡುಗಿಯರನ್ನ ಅದೇವ್ರಿ ಮಾರ್ನಿಂಗ್ ರೀ. ಮತ್ ಹುಡುಗರು ಲಿಸ್ಟ್ ಮಾಡ್ರ ನಾವ್ ಎಪ್ಪತ್ ಜನ ರೀ ಅದೇವ್ರಿ ಟೋಟಲ್ ರೀ. ನಮಗ್ ಮಾರ್ನಿಂಗ್ ಒಂದ್ ಬಸ್ ಬೇಕ್ರಿ.
ಕಾಲೇಜ್ ಸ್ಕೂಲಿಗೆ ಹೋಗೋರಿಗೆ ಬಾಳ ಪ್ರಾಬ್ಲಮ್ ಆಗೈತ್ರಿ.
ಡೈಲಿ ಅಂತೂ ಚಂಜಕ ನಮಗ್ ಬಸ್ಸೇ ಇಲ್ರಿ.
ಅಲ್ಲಿಂದ ರಶ್ ಆಗಿ ಬರ್ತೈತ್ರಿ.
ಬರತ್ ಮುಂದೆ ಇಲ್ರಿ, ಹೋಗೋದ್ ಮುಂದೆ ಇಲ್ಲ.
ಇಲ್ಲಿ ಒಟ್ಟ ನಮ್ಮನ್ನ ಏರ್ಸ್ಕೊಳನಿಲ್ರಿ. ಬಾಗಿಲ್ ನಿಂತ್ ಹುಡುಗಿಯರ್ಲ ಬಾಗಿಲ್ ನಿಂತ ಹೊಂಟಾರ್ರಿ.
ಯಾ ಈ ಬಸ್ಸಿನವ್ರು ನಿಮ್ಗೆ ತಗೋರಲ್ಲ?
ಆ ತಗೋತಾರ್ರಿ, ಅದು ರೀ ತಪ್ಪಿಲ್ರಿ.
ಬಸ್ನಾರ್ ತಗೋತಾರ್ರಿ, ಅವ್ರದೇನ್ ತಪ್ಪಿಲ್ರಿ, ಅವ್ರ ಏರ್ಸ್ಕೊತಾರ್ರಿ ಎಲ್ಲಾರ್ನು ಒಂದೊಂದ್ರಿ.
ರಶ್ ಆ ಕಡೆಯಿಂದ ರಶ್ ಆಗಿ ಬರ್ತಾವ್ರಿ. ಆ ಕಡೆ ಬರಾರಿ ಆಪ್ಷನ್ ಅದಾವ್ರಿ.
ಅರೆ ನಾವ್ ಇತ್ತ ಹೋಗೋದ್ರಿ ಡೈಲಿ ರೀ.
ಜೋಧಾ ಬಿಟ್ಟು ಹೋಗೋದ್ ನೋಡ್ರಿ ಒಟ್ಟ.
ಆ ಕಡೆ ಡ್ಯಾಮ್ ಹೊಸೂರ್ ಅವ್ರಿಗೆ ಬರಾರಿ ಆಪ್ಷನ್ ಅದಾವ್ರಿ.
ನಾವಂತೂ ಒಂದ್ ದಿನ ಕೂತ್ ಹೋಗೋದಿಲ್ರಿ.
ಬಡಕುಂದ್ರಿ ಕ್ರಾಸಿಗೆ ಏರ್ ಬಸ್ಸಿಗೆ ಬ್ಯಾರೆ ಬಸ್ಸಿಗೆ ಹೋಗ್ಬೋದ್ರಿ. ಆದ್ರೆ ಈ ನಮಗ ಆಪ್ಷನ್ ಇಲ್ರಿ. ಒಂದ ಡ್ಯಾಮ್ ಬಸ್ ಒಂದ ಆಪ್ಷನ್ ಐತ್ರಿ.
ಓಕೆ
ಅವ್ರಿಗೆ ಅವ್ರಿಗೆ ಬ್ಯಾರೆ ನಮ್ಮ ಊರಿಗಂತ ಸಪ್ರೇಟ್ ಬಸ್ ಬೇಕು.
ನಾವ್ ಊರ್ಗತ್ತ ಒಂದ್ ಸಪ್ರೇಟ್ ಮಾರ್ನಿಂಗ್ ಬಿಡ್ರಿ. ನಾವ್ ಹುಡುಗರು ಅಷ್ಟ್ ಜನ ಅದೇವನ್ನ ರೀ. ಮಾರ್ನಿಂಗ್ ಒಂದ್ ಬಸ್ ತುಂಬಿ ಮತ್ತ್ ನಿಂತ್ ಹೋಗ್ಬೋದ್ರಿ. ಅಷ್ಟ್ ಜನ ಹುಡುಗಿಯರ್
ಸ್ಟೂಡೆಂಟ್ಸ್ ಗಳು ಬಾಳ ಅದಾರ್ರಿ ಬಸ್ ವಾಡದಾರ್ರಿ.
ಓಕೆ, ಸುಮಾರು ಎಷ್ಟು ಜನ ಇರ್ಬೋದು ರೀ?
ಒಂದ್ ಎಪ್ಪತ್ ಎಪ್ಪತ್ತೈದ್ ಜನ ಅದೇವ್ರಿ ಬಸ್
ಇರ್ಬೋದು.
ಹಾ ರೀ.
ಅದಾವ್ರಿ.
ಅಂದ್ರೆ ನಮ್ಮ ಲೆಕ್ಕಲೆ ಅಂದ್ರೆ ನಮ್ಮ ಲೆಕ್ಕಲೆ ಎರಡು ಬಸ್ ಬೇಕು ನಿಮಗೆ.
ಲಿಸ್ಟ್ ಮಾಡ್ಯಾವ್ರಿ, ಲಿಸ್ಟ್ ತೋರ್ಸೋನ್ರಿ. ನಮಗ್ ಒಂದ ಬಸ್ ಸಾಕ್ರಿ.
ಹಾ ರೀ.
ಯಾರ ನಾವ್ ನಿಂತ್ ಹೋಗ್ತೇವ್ರಿ.
ನಾವೆಲ್ಲಾರು ಅಡ್ಜಸ್ಟ್ ಮಾಡ್ಕೊಂಡ್ ಏರ್ತೇವ್ರಿ.
ಮಾರ್ನಿಂಗ್ ಬಸ್ ಬೇಕ್ರಿ.
ಒಂದ್ ಬಸ್ ಕರೆಕ್ಟ್ ಒಂದ್ ತಾಸಿಗೆ ಒಂದ್ ಬಸ್ ಬೇಕ್ರಿ.
ಒಂಬತ್ ಒಂದ್ ತಾಸಿಗೆ ಒಂದ್ ಬಸ್ ಬೇಕ್ರಿ.
ಹ್ಞೂ, ಓಕೆ, thanks.
ಈಗ ದಾಟ್ತಂದ್ರ ಹತ್ತುವರೆ ತನಕ ಬಸ್ ಇರ್ತದ.
ಮತ್ರಿ ಎರಡೆರಡ್ ತಾಸ್ ಬಿಟ್ಟು ಗ್ಯಾಪ್ ಗ್ಯಾಪ್ ಬಸ್ ಬರಾವ್ರಿ.
ಹತ್ತುವರೆ ಬಂದ್ರ ಬಂದ್.
ಒಟ್ಟ ಕಂಟಿನ್ಯೂ ಬಸ್ ಬರಾನಿಲ್ರಿ.
Okay.